ಸೊ ಇವ್ರೇನೋ ಒಂದು 10-5 ಲಕ್ಷ ರೂಪಾಯಿದ ಬಸ್ ಸ್ಟ್ಯಾಂಡ್ ತಂದು ಎಷ್ಟಾರ ತರಲಿ, ನಾವು ಕಟ್ಟಕ್ಕೆ ರೆಡಿ ಇದೀವಲ್ಲ, ನಾವು ಕಟ್ತೀವ. ನಾವು ಇವ್ರಿಗೆ ಕಟ್ಟಬೇಕು ಅವಶ್ಯಕತೆ ಇಲ್ಲ. ಕಟ್ಟುದಾರ ಬೇರೆ ಜಾಗ ಇದೆ ಕಟ್ಕೊಳ್ಳಿ, ಈ ಕಡೆ ಕಟ್ಕೊಳ್ಳಿ, ಆಗ್ತೇ ಮುಕ್ತಮ್ ಸಾಹೇಬ್ ಕಡೆ ಆ ಕಡೆ ಕಟ್ಕೊಳ್ಳಿ, ಬೇಕಾದ್ರೆ ಕೊಡ್ತಾರೆ ಸಾಯಂಕಾಲ ಬಂದು. ಈ ಕಡೆ ಇಸ್ಲಾಂಪುರ ಕಡೆ ಅದಾರ ಇವರು, ಇಸ್ಲಾಂಪುರದಾರ ಕಟ್ಕೋದು ಕೂಡ್ಲೆ. ಹೊಸ ಒಂಟು ಬರೋರ್ ಬೇಕಾರೆ ಅವ್ರು ಆ ಕಡೆ ರಶ್ ಆಗ್ತೈತಿ, ಈ ಕಡೆ ಬಂದು ಇಲ್ಲಿ ಬೇಕಾದ್ರೆ ಸಂಜೆಗೆ ಅವ್ರು ಕೂಡ್ಲೆ. ಯಾವ ನಾಲ್ಕು ದಿಕ್ಕಿನಾಗ ಕಟ್ತಾರೆ ಕಟ್, ನಮ್ದೇನು ತಕರಾರು ಏನಿಲ್ಲ. ಆದ್ರೆ ಇನ್ನೂ ನಮ್ಮ ಮನುಷ್ಯನ ತಕ್ಕ ಇನ್ನೂ ಸರ್ಕಲ್ ಆಗಿಲ್ಲ, ಆಗ್ಬೇಕಾಯ್ತು. ಅದಕ್ಕೆ ಇನ್ನೂ ಟೈಮ್ ತೊಗೊತಿದ್ದದು ಭಾಳಷ್ಟು ಆಗಿದೆ. ಅದಕ್ಕೆ ನಮ್ಮ ಇವು ವಿಚಾರ ಕಲ್ಪನೆಯವು ಮತ್ತು ಇವನ್ನೆಲ್ಲ ಬಿಜೆಪಿ ಆಫೀಸ್ನಾಗ ನೋಡೋಣ, ಬಸವಣ್ಣ ಜಯಂತಿ ಮಾಡತ್ತೆ ಹೇಳೋರು ನೋಡೋಣ, ಅಂಬೇಡ್ಕರ್ ಜಯಂತಿ ಮಾಡತ್ತೆ ಹೇಳೋರು ನೋಡೋಣ, ಮಾಡ್ತಾರ? ಮಾಡಲ್ಲ. ಯಾಕಂದ್ರೆ ಅವರು ಅವ್ರ ವಿರೋಧವಾಗಿ ಹೋರಾಟ ಮಾಡುವವರು, ಅವರು ಅವ್ರ ಐಡಿಯಾಲಜಿಗೆ. ಬಸವಣ್ಣವ್ರ ಫೋಟೋ ಹಾಕಕ್ಕಾಗೋಲ್ಲ RSS ಆಫೀಸ್ನಾಗ. ಅಂಬೇಡ್ಕರ್ ಅಂತ ಪ್ರಶ್ನೆ ಇಲ್ಲ, ದೂರಿನ ಮಾತದು. ಅದಕ್ಕೆ ನಾವು ಇಲ್ಲಿ ಹಾಕಿ ಇಲ್ಲಿ ದಾಟೋತ್ನಾಗ BJP MPಗೆ ಕರೆಂಟ್ ಹಚ್ಚಿದಾಗ ಹತ್ತಬೇಕಂತ ನಾವು ಗಡ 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 ಅಳಗಾಡಬೇಕಂತ. ಅದಕ್ಕೆ ನಾವೆಲ್ಲ ಹೆಂಗೆ ಕನೆಕ್ಷನ್ ಇರ್ತಲ್ಲ, KEB connection ದಾಟತ್ತಂಗಂದ್ರೆ ನಾವು ದಾಟಿದಪ್ಪ ಇಸ್ಲಾಂಪುರ ಅಂತ ಗೊತ್ತಾಗ್ಬೇಕು. ಅವ್ರು ಮಲಗಿದ್ರು ಎಚ್ಚರ ಆಗ್ಬೇಕು, ದಾಟಿತಿ ಇಲ್ಲೇ ದಾಟಿತ್ ನಮ್ದ, ಇಲ್ಲೆಲ್ಲ ಮಹಾನ್ ವ್ಯಕ್ತಿಗಳು ನಿಂತಾರ, ಅದಕ್ಕೆ ಮಾಡತ್ತೀವಿ ನಾವು. ಒಂದೊಂದ್ಸಲ ಮಲ್ಲಿಗೆ ಹೋಗ್ತಿರ್ತಾರ, ಈರಣ್ಣ ಕಳೆಯಡಿ ದಾಟ್ತಾನ, ದಾಟದ್ನಾಗ ಅವ ಗಡ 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 ಅನ್ಬೇಕು ಅವಾಗ. BJP ಯಾರೋ ದಾಟ್ರ, ಯಾಕಂದ್ರೆ ಅವ್ರ ಆ ಸಂದರ್ಭದಲ್ಲಿ ಇವರ ತೊಂದರೆ ಕೊಟ್ಟಾರ ಅವ್ರಿಗೆ, ಅವರ ಅಧಿಕಾರದಿಂದ ಅವ್ರನ್ನ ಕೆಳಗಿಳಿಸಿದವ್ರು ಇವರೆಲ್ಲ. BJP RSS ಮನುವಾದಿಗಳು ಏನು ಹೇಳ್ತೀವಿ ನಾವು. ಬಸವಣ್ಣವ್ರು ಇಳಿಸ್ಲಿಕ್ಕೆ, ಅವ್ರ ಕುರ್ಚಿ ಬಿಟ್ಟು ಇಳಿಸ್ಲಿಕ್ಕೆ ಕಾರಣ ಯಾರು? ಮನುವಾದಿಗಳೇ. ಅಂಬೇಡ್ಕರ್ಗೆ, ಶಿವ ಮಹಾರಾಜರಿಗೆ, ಶಿವಾಜಿ ಮಹಾರಾಜರಿಗೆ ತೊಂದರೆ ಕೊಟ್ಟವರು ಇವರೇ. ಅದಕ್ಕಾಗಿ ಆ ಇತಿಹಾಸ ನಮ್ಮ ಗುಡದರಿ ಭಾಗಕ್ಕೆ ಇರ್ಲಂತೆ ನಾವು ದೂರದೃಷ್ಟಿ ಮಾಡಿದ್ವಿ. ಕೇವಲ ನಮಗೆ ವಾಲ್ಮೀಕಿ ಪರಿಚಯ, ಈ ಕಡೆ ಹೆಚ್ಚು ನಮ್ಮ ಕೃಷ್ಣ ಅವರಷ್ಟು ಪರಿಚಯದಾರ, ನಮ್ಮ ZP ಕುಂದಿ ಅವ್ರದ್ದು. ಈ ಭಾಗದಲ್ಲಿ ಹೆಚ್ಚು ಪ್ರಚಲಿತ ಇರೋದಂದ್ರೆ ಬಸವಣ್ಣ, ಕೃಷ್ಣ, ವಾಲ್ಮೀಕಿ ಮೂರ ಹೆಚ್ಚು ಪ್ರಚಲಿತ. ಇದ್ರ ಜೊತೆಗೆ ಇನ್ನಷ್ಟು ಮಂದಿ ಪರಿಚಯ ಆಗಲಿ, ನಮ್ಗೆ ಹೋರಾಟದ ದಾರಿ ತೋರಿಸಲಿ, ಅವ್ರ ಹೋರಾಟ ಯಾವ ರೀತಿ ಇತ್ತು ನಿಮ್ಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕಾಗಿ ಅದು ಸ್ವಲ್ಪ ಮಾಡಲಾಗಿ ಮಾಡ್ಬೇಕಂತ ನಾವು ಮಾಡಿದ್ದೇವೆ. ಸೊ ಹಾಗಾಗಿ ಇನ್ನು ಬಹಳಷ್ಟು ವಿಷಯ ಇದೆ ಡೆವಲಪ್ಮೆಂಟ್ ಬಗ್ಗೆ ಅಂತ ಸಾಕಷ್ಟು ಮಾಡಿದೀವಿ. ಬಹುಶಃ ಈಗ ಏನು ನಾವು ರಸ್ತಾ ಮಾಡೋದು, ಇವ್ರೇನ್ರ ಬಿಜೆಪಿ ಅವ್ರು ಮಾಡಿದ್ರೆ ಇಟ್ರ ಮ್ಯಾಗ ಎಲೆಕ್ಷನ್ ಗೆಲ್ತಿರ ಅವರು. ನಮ್ಮ ದಿವಸ ಸಿದ್ಲಿಂಗ್ ತರ್ಬರ್ ಆಡ್ತಾನ, ನಮ್ಮ ಕಲ್ಗೋಡ ಆಡ್ತಾನೆ, ಇದ್ರ ಇಟ್ರ ಮ್ಯಾಗ ಎಲೆಕ್ಷನ್ ಮಾಡಿಬಿಡ್ತಾರ ಅವ್ರು. ಎಂತ ನಮ್ದು MP ಒಂದು ಫೂಟ್ ರಸ್ತಾ ಮಾಡತನ ಮ್ಯಾಗ ದಿವಸ ಪ್ರಚಾರ ಮಾಡ್ತಿರ ಅವ್ರು. ದಿವಸ ಇಲ್ಲ ಅಡ್ಡಾಡ್ರು ಇದ್ರ ಪ್ರಚಾರ ಇಲ್ಲ ಅವ್ರಿಗೆ, ತಮ್ಮದೇ ಆದಾರ ಮತ್ತೆ. ಅದಕ್ಕಾಗಿ ಅಭಿವೃದ್ಧಿ ಪರ ನೀವು ಹೋರಾಟ ಮಾಡಿ, ಅಭಿವೃದ್ಧಿ ತೋರಿಸಿ ಬೇಕಾದ್ರೆ ಗೆಲ್ಲಿಕ್ಕೆ ಮಾಡಿ. ಎಲ್ಲರ ಸೂಲಿಬೇಲಿ ಚಕ್ರವರ್ತಿ ಸುಳ್ಳುಗಾರನ ಕರ್ಕೊಂಬಂದ ಭಾಷಣ ಮಾಡಿಸಿನಿ. ಅವನಿನ್ ಯಾವ ರವಿ ಕೋಕಿದ್ಕರ ಅವ ಕೂತ್ಲ ಬಿಟ್ಕೊಂಡು ಕೂತಾನ, ಅವನು ಕರ್ಕೊಂಬಂದು ಕಡೋಲ್ಯಾಕ ಫಂಕ್ಷನ್ ಮಾಡಿದ್ರೆ. ಅವ ಯಾರೋ ಪುಣಾದಿಂದ ಬಂದ ಅವೇನು ಹೇಳಿ ಏನು ನಮ್ಮವ್ರಿಗೆ ಏನು ತಲೆಗೆ ಹೋಗ್ತೈತೆ. ಅದಕ್ಕೆ ನಮ್ಮಲ್ಲಿ ರಾಜಶೇಖರ್ ಮಾಡೋಲ್ಲ ನಾವು ತೋರಿಸ್ತೀವಿ, ನಮ್ಮಲ್ಲಿ ಅದಾವ ಅಂತ ಮಾಡೋಲ್ಗಳ ರಾಜಶೇಖರ್ ತಳವಾರ ಇಂಥವಣ್ಣು ನಮ್ಮ ಕಡೆ ಅದಾವ ಮಾಡೋಲ್ಲ, ಬಿಡ್ತೀವಿ ನಾವು. ಅದಕ್ಕೆ ಹಚ್ಚಿದ್ವಿ ಅದನ್ನ ಶಾಂಪಲ್ ತೋರಿಸಿ ಅಷ್ಟೇ. ಅದನ್ನ ನೀವು ಸೂಲೆವೆಲ್ಲಿ ಕರ್ಕೊಂಬಂದ್ರ, ರವಿ ಕೋಕಿತ್ಕರ್ ಕರ್ಕೊಂಬಂದ್ರ ನಾವು ಇಂಥವ್ರ ತಂದು ನಾವು ಸಾಬಣ ಹಚ್ಚಿ ಲಕ್ಷ ತೊಳ್ಯಾಕ ಬರ್ತೀವಿ ಅಂತ ನಾವು ಶಾಂಪಲ್ ಒಂದು ತೋರಿಸಿ ಅಷ್ಟೇ. ಅದ ಈಗ ಇನ್ನೂ ಅಂಥವ್ರು ಭಾಳಷ್ಟು ಸೀರೆ ಆಡಿ ಕೂಗ್ಯಾಡಿ ಭಾಷಣ ಮಾಡೋರು ಭಾಳ ಮಂದಿ ಅದಾರ. ಈಗ ಬರೀ ಶಾಂಪಲ್ ಒಂದು ತೋರಿಸೀವಿ. ಅದಕ್ಕೆ ನೀವು ಡೆವಲಪ್ಮೆಂಟ್ ಮ್ಯಾಗ ಬರ್ರಿ ಎಲೆಕ್ಷನ್ಗೆ. ಇಲ್ಲ ಧರ್ಮ ಜಾತಿ ಭಾಷೆ ಮ್ಯಾಗ ಚುನಾವ್ ಹಿಂದಿನ ಭಾಗಲ್ಲೇ ಬರ್ಬೇಕಂತ ಅವ್ರ ಪ್ರಯತ್ನ. ಹಿಂದಿನ ಭಾಗ ಯಾಕಂದ್ರೆ ಭಾಳ ಸುಲಭ ಅದ. ಜಾತಿ ಧರ್ಮ ಭಾಷೆ ಹೇಳಿದ್ರೆ ಭಾಳ ಬೇಗ ಜನ ಎಮೋಷನಲ್ ಆಗ್ತಾರ. ಡೆವಲಪ್ಮೆಂಟ್ ಹೇಳಿದ್ರೆ ಭಾಳ ಒಂದೊಂದು 20 ಗುಡಿಗೆ 5-5 ಲಕ್ಷ ಹೇಳ್ಬೇಕು ಅಷ್ಟೇ. ಭಾಳ ಒಂದು 3 ಬಸ್ ಸ್ಟ್ಯಾಂಡ್ ಮಾಡಿದಾರ, ಇವನಷ್ಟು ಹೇಳ್ಬೇಕು. ಇದನ್ನ ಬಿಟ್ರೆ ಮತ್ತೇನು ಹೇಳೋದಪ್ಪ ಇವರ ಬಿಜೆಪಿ ಅವರ ಏನೂ ಇಲ್ಲ. ಅದಕ್ಕಾಗಿ ನಿಮಗೆಲ್ಲ ಗೊತ್ತಾಗ್ಲಂತ ಇವತ್ತು ನಿಮ್ಗೆ ಕರೆಸಿ ಇವೆಲ್ಲ ವಿಚಾರಗಳನ್ನ ಹೇಳ್ತಾ ಇದ್ವಿ. ಇದು ಪ್ರಾರಂಭ. ಯಾಕೆ ನಾವೇನು ಡೈರೆಕ್ಟಾಗಿ MP ಆಗಿಲ್ಲ, ಮಂತ್ರಿ ಆಗಿಲ್ಲ, MLA ಆಗಿಲ್ಲ. ಹೋರಾಟದಿಂದ ಬಂದೀವಿ ನಾವು. ಹೋರಾಟದಿಂದ ಇಲ್ಲಿ ಮಟ್ಟ ಬಂದವ್ರು ನಾವು.
ನಿಮಗ್ ನಿಗುದಿಲ್ಲ ಅದ, ಯಾಕಂದ್ರೆ AC ಒಳಗೆ ಕುಂತ ನೀವು ಅಲ್ಲಿ ಎಲ್ಲ ಹೇಳೋರ್ ನೀವು ಕತಿ ಅದಾಗೋಲ್ಲ. ಇಲ್ಲಿ ಬಿಸಿಲಾಗ ಬರಬೇಕು, ನಮ್ಮ ಥರ ಡೈಲಿ ಅಡ್ಡಾಡಬೇಕು ಅಂದ್ರೆ ಏನಾರ ಜನ ಒಲಿತಾರ. ಮೋದಿ ಗಾಳ್ಯಾಗ ಅಷ್ಟೇ ಬಂದ್ರಿ ನೀವು, ಹೊರ್ತು ನಿಮ್ದೇನು ಸ್ವಂತ ಕೆಪಾಸಿಟಿ ಏನಿಲ್ಲ. ಮೋದಿ ಅವ್ರ ಗಾಳಿ ಅದ್ರೊಳಗೆ ಬಂದ ನಿಮ್ದೇನು ಸ್ವಂತದ ಏನತ್ರ ಕೆಪಾಸಿಟಿ ಇಲ್ಲ. ನಾವಿಲ್ಲಿ ಸಾಕಷ್ಟ ಜನರ ಪರವಾಗಿ ಎಲ್ಲರ ಪರವಾಗಿ ಹೋರಾಟ ಮಾಡಿದೀವಿ, ಡೆವಲಪ್ಮೆಂಟ್ ಮಾಡಿದೀವಿ, ಸಮಾಜ ಕಟ್ಟುವಂತ ಪ್ರಯತ್ನವನ್ನ ನಾವು ಮಾಡಿದ್ದೀವಿ. ಅವ್ರು ಮತ್ತೆ ಇದನ್ನೇ ಹೇಳೋದು, ಈಗ ತಮಗೆ ಹೇಳಕ್ ಬೇರೆದವ್ರು ಕರೆಸಿ ಹೇಳೋದು, ಆ ಧರ್ಮದ ಬಗ್ಗೆ ಈ ಧರ್ಮದ ಬಗ್ಗೆ ಹೇಳ್ಕೊಳ್ಳಿ, ನಿಮ್ಮ ಧರ್ಮದ ಬಗ್ಗೆ ಯಾರ್ಯಾರಿಗೆ ನಿಮ್ಗೆ ಇಷ್ಟ ಇದೆ ಅದನ್ನೆಲ್ಲ ಹೇಳ್ಕೊಳ್ಳಿ, ಅದನ್ನ ಆಚರಣೆ ಮಾಡಿ ಅನುಷ್ಠಾನ ನಿಮಗೆ ಬಿಟ್ಟದ ಅದು. ನಿಮಗೆ ನೀಗ್ಲಾರ್ಕ ಅವ್ರು ಕರ್ಕೊಂಡ್ ಬಂದ ಹೇಳಿಸೋದು ಅವ್ರು. ಈಗ ಮನೆ ಕಡೋಲ್ಯಾಗ ಒಂದ್ ಮಾಡ್ಯಾರ, ನಿಮ್ಮ ಮನೆ ಎಮ್ಕಂಡ್ ಮಾಡಾಗ ಒಂದ್ ಮಾಡ್ಯಾರ. ಸೊ ಮತ್ತೆ ಎಲ್ಲಿ ಮಾಡ್ತಾರ ನೋಡೋಣ, ಕಾದ್ ನೋಡೋದು ಎಲ್ಲೆಲ್ಲಿ ಮಾಡ್ತಾರ. ಅವ್ರು ಬೇಕಾಟ್ ಮಾಡ್ಕೊಳ್ಳಿ ಅವ್ರು. ಜನನು ಹೋದ್ಸಲ ನಾವು ಬರ್ದೇ ಆರಿಸ್ಕೊಟ್ಟಾರ, ನಮಗೂ ಅದು ಗ್ಯಾರಂಟಿ ಐತ್ಲ. ಹೋದ್ಸಲ ನಾವು ಬರ್ದನ್ನ ನಮ್ಮ ಜನ ಆಶೀರ್ವಾದ ಮಾಡಿದಾರ, ದುಡ್ಡು ಕರ್ಸ್ದ ಆಶೀರ್ವಾದ ಮಾಡಿದಾರ. ಅದಕ್ಕಾಗಿ ಅದು ಯಾವ್ದು ಲೆಕ್ಕಾಚಾರ ಇಲ್ಲ ಅವ್ರಿಗೆ.
ಬರೀ 2800 ಅಂತಾರ ಸಾವ್ಕಾರ.
ಅದು ಬರೀ 2800 ನೋಡ್ಕೋತ ಕೂತಾವ.
2800 ಅಲ್ಲಿ 28,000 ಆಕೈತೆ ಅಂತ ಹೇಳಿ ಸಾವ್ಕಾರ ಈ ಸಲ.
ಅದಾದ 2800 ಅದಾರ ಅವ್ರು, ಅಲ್ಲೇ ಅದಾರ ಇನ್ನೂ ಅವ್ರ. ಅದ್ ಯಾಕೆ ಕಡಿಮೆ ಆಗೈತೆ ಅನ್ನೋದು ಅವ್ರ ಚಿಂತನೆ ಅವಕ.
ಅದು ಗುರ್ತಿಲ್ರಿ ಅವ್ರಿಗೆ.
ನಾವು ಬಂದಿಲ್ಲ, ನಮ್ಮ ಕಾರ್ಯಕರ್ತರು ಕೂಡ ಓವರ್ ಕಾನ್ಫಿಡೆಂಟ್ ಮನ್ಯಾಗ ಕೂತ್ರು ಆರಿಸಿ ಬರ್ತೀವಂತ. ಸೊ ಹೀಗಾಗಿ ಭಾಳ ಕೆಳಗೆ ನಮ್ದು ಇಳೀತು. ಇಲ್ಲಾಂದ್ರೆ ಅದ್ರ ಪ್ರಶ್ನೆ ಇಲ್ಲ. ಈ ಸಲ ಆಗ್ತಿಲ್ಲ, ಈ ಸಲ ಯುದ್ಧ ಅದೇನು ಹಾಗೆ ಆಗ್ತೈತೆ. ಈ ಸಲ ಯುದ್ಧ ಆಗ್ತೈತಿ. ಯಾರು ಬರ್ತಾರ ಬರ್ಲ, ಆ ಕಡೆಯಿಂದ ದಕ್ಷಿಣದಿಂದ ಒಬ್ಬರು ಅದಾನ, ದಕ್ಷಿಣ ಬರ್ಲಿ, ನಿಪ್ಪಾಣಿಯಿಂದ ಬರೋ ನಿಪ್ಪಾಣಿ ಬರ್ಲಿ, ದಿಲ್ಲಿಂದ ಬರೋ ದಿಲ್ಲಿಂದ ಬರ್ಲಿ, ಬೆಂಗಳೂರಿಂದ ಬರ್ಲಿ, ಎಲ್ಲೆಲ್ಲಿಂದ ಯಾರು ಬರ್ತಾರೆ ಎಲ್ಲಾರು ಬರ್ಲಿ. ನಮ್ಮವ್ರಂತಿ ತಯಾರದಾರ. ಹೋದ್ ಸಲ ಕೈಯಾಗ ಶಸ್ತ್ರ ಇಲ್ದ ಗೆದ್ದಿವಿ ನಾವು. ಕೈಯಾಗ ಬಿಲ್ ಬಾಣ ಏನು ಇಲ್ದ ಗೆದ್ದಿವಿ. ಹಂಗೆ ಕೈಲಿ ಅದಿಶನ ಓಡಿಸಿದೇವ್ ಅವ್ರನ್ನ. ಈ ಸಲ ಏನೆಲ್ಲ ತಯಾರಿ ಐತಿ ಈಗ. ಒಂದ್ ವರ್ಷದಿಂದ ತಯಾರಿ ಮಾಡತ್ತೀವಿ ನಾವು, ಇವತ್ತೇನಲ್ಲ, ಒಂದ್ ವರ್ಷದಿಂದ ನೀವು ಬರೋಕ್ಕಿಂತ ಮುಂಚೆ ನೀವು ಹಿಂಗ್ ಮಾಡ್ಬೋದು ಅಂತ ಕಲ್ಪನೆಯಿಂದ ನಾವು ಒಂದ್ ವರ್ಷದಿಂದನೇ ಎಲ್ಲ ತಯಾರಿ ಮಾಡತ್ತೀವಿ. ಅದೇನು ಪ್ರಶ್ನೆ ಇಲ್ಲ. ಈ ಸಲ ಐತಿಹಾಸಿಕ ಹೋರಾಟ.
ಜಂಗಿ ಕುಸ್ತೈತೆ ಅಂತ ಹೇಳ್ರ ಸಾವ್ಕಾರ.
ಹೆಂಗೆ ಕೋರೆಗಾಂವ್ ಯುದ್ಧ ನೆನಪಿರ್ಬೇಕು. ಕೋರೆಗಾಂವ್ ಯುದ್ಧದಲ್ಲಿ 20,000 ಪೇಶ್ವೆಗಳನ್ನ ಶಸ್ತ್ರಾಸ್ತ್ರ ಅವ್ರ ಕಡೆ, ಬರೀ 500 ಜನ ಮಹಾರ್, 500 ಜನ ಅಷ್ಟು ಮಂದಿನನ್ನ ಖಾಲಿ ಕೈಲಿ. ಅದಕ್ಕೆ ಕೋರೆಗಾಂವ್ ವಿಜಯೋತ್ಸವ ಅಂತ ಇವತ್ತು ಮೊನ್ನೆ ಆಯ್ತು, ಮೊನ್ನೆ ಹೋಗಿ ಬಂದ್ರಲ್ಲ. ಕೋರೆಗಾಂವ್ ವಿಜಯೋತ್ಸವ ಅಂತ ಯಾಕೆ ಮಾಡ್ತಾರಂದ್ರೆ 20,000 ಪೇಶ್ವೆಗಳ ಸೈನಿಕರನ್ನ 500 ಜನ ಊಟ ಇಲ್ಲದೆ ಎಷ್ಟೋ ಕಿಲೋಮೀಟರ್ ನಡ್ಕೊಂಡು ಹೋಗಿ ಆ ಭೀಮಾ ನದಿಯನ್ನ ಯಾವುದೋ ಒಂದು ನದಿ ದಾಟಿ ಬೆಳಗ್ಗೆ ಅವ್ರ ಜೋಡಿ ಯುದ್ಧ ಮಾಡಿ ಸೋಲಿಸಿದ ನಾವು ನೋಡಿದ್ವಿ. ಅದಕ್ಕೆ ಇದು ಒಂದು ಐತಿಹಾಸಿಕ ಕೋರೆಗಾಂವ್ ಯುದ್ಧತಿ ಆಗೋರಲ್ಲಿ ಯಾವುದೇ ಸಂಶಯ ಇಲ್ಲ. ಅದಕ್ಕೆ ನೀವೆಲ್ಲರೂ ತಯಾರಾಗಬೇಕು. ನೀವು ಕಾರ್ಯಕರ್ತರು, ಸೈನಿಕರು ಎಲ್ಲ ತಯಾರಾಗಬೇಕು. ಹೆಂಗ್ ಯುದ್ಧ ಮಾಡಬೇಕು, ಏನ್ ಮಾಡಬೇಕು ಅಂತ ತಯಾರಾಗಬೇಕು. ಬೇರೆಯವ್ರನ್ನೆಲ್ಲ ವಾಪಸ್ ತಗೋಬೇಕು. ಕೆಲವರೆಲ್ಲ ಅಳಬ್ರೆಲ್ಲ ಮಣ್ಣಿನ ಮನ್ಯಾಗ ಕೂತಾರ ಅಂತ ಹೇಳ್ತಾರ ಅವ್ರು. ನೀವೇ ಕರ್ಕೊಂಡ್ ಬರ್ಬೇಕು. ಯಾರು ಕೂತಾರ, ಯಾಕೆ ಕೂತಾರ? ಬರೀ ನಮ್ದು ಯಮಕನಮರಡಿ ಹೋರಾಟ ಒಂದೇ ಅಲ್ಲ, ಕಾನ್ಸ್ಟಿಟ್ಯೂನ್ಸಿ ಇಡೀ ರಾಜ್ಯದ ಹೋರಾಟ ಇದೆ ನಮ್ದು. ರಾಜ್ಯಕ್ಕೆ ನ್ಯಾಯ ಕೊಡಿಸ್ಬೇಕಾಗಿದೆ, ಸಮಾನತೆ ಕೊಡಿಸ್ಬೇಕಾಗಿದೆ, ಡೆವಲಪ್ಮೆಂಟ್ ಮಾಡಬೇಕಾಗಿದೆ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ಪ್ರಾರಂಭ ಮಾಡಿದ್ವಿ. ಸರ್ಕಲ್ ಅಂತೆ ಈ ಭಾಗದ ಜನರ ನಿರೀಕ್ಷೆಯಂತೆ ಆಗ್ಬೇಕಾದ. ಮತ್ತೆ ಇನ್ಯಾರ ಬಂದು ನಿಮ್ಗೆ ತಕರಾರು ಮಾಡ್ರೆ ಸೀದಾ ಅವ್ರನ್ನ ಹೊತ್ಕೊಂಡ್ ಯಮಕನಮರಡಿ ಪೊಲೀಸ್ ಕರ್ಕೊಂಡು ಹೋಗ್ಬೇಕು ನೀವು. ಯಾರ ತಕರಾರು ಮಾಡಕ್ ಬಂದ್ರೆ ಸೀದಾ ಯಮಕನಮರಡಿ ಪೊಲೀಸ್ ಸ್ಟೇಷನ್ಕ ಹೊತ್ಕೊಂಡ್ ಹೋಗ್ಬೇಕು. ಹೆಂಗ ಹೊರಿ ಬರ್ತಿರಲ್ಲ ತಲೆ ಮ್ಯಾಗ 4 ಜನ ಹೊತ್ಕೊಂಡ್ ಅವ್ನು ಸೀದಾ ಪೊಲೀಸ್ ಸ್ಟೇಷನ್ ಮಟ್ಟ ಹೋದ ಕೊಟ್ಟು ಬರ್ಬೇಕು. ಅದಕ್ಕಾಗಿ ಇನ್ನು ಬಹಳಷ್ಟು ಕೆಲಸ ಮಾಡ್ಬೇಕಾಗಿದೆ, ಹೋರಾಟ ಮಾಡ್ಬೇಕಾಗಿದೆ. ನಾವು ಬಂದ ಮೇಲೆ ಬಹಳಷ್ಟು ಡೆವಲಪ್ ಆಗಿದೆ. 15 ವರ್ಷಗಳಲ್ಲಿ ಸಾಕಷ್ಟು ಡೆವಲಪ್ ಮಾಡುವಂತ ಪ್ರಯತ್ನ ನಾವು ಮಾಡಿದ್ವಿ. ಆದ್ರೂ ಕೂಡ ಈಗ ಚುನಾವಣೆ ಬಂದಾಗ ಅಷ್ಟು ಬರ್ತಾರೆ ಅವರು. ಜಾತಿ, ಧರ್ಮ, ಭಾಷೆ, ನಾವು ಅವರು ಇವರು ಬರ್ತಾರೆ ಅವರು. ಆದ್ರೆ ನಿರಂತರವಾಗಿ ನಿಮ್ಮನ್ನು ಯಾರ ರಕ್ಷಣೆ ಮಾಡ್ಲಿಕ್ಕೆ, ಡೆವಲಪ್ ಮಾಡ್ಲಿಕ್ಕೆ ಯಾರು ಪ್ರಯತ್ನ ಮಾಡಿದ್ರು?